ಧರ್ಮಸ್ಥಳ ಸುದ್ದಿ ಇರೋದು ಸೌಜನ್ಯ ಪ್ರಕರಣದಿಂದ. ನಾನು ಅಲ್ಲಿಂದಾನೇ ಪ್ರಶ್ನೆ ಶುರು ಮಾಡ್ತೀನಿ. ಸೌಜನ್ಯ ಸೌಜನ್ಯಗೆ ರೇಪ್ ಅಂಡ್ ಮರ್ಡರ್ ಆದ ತಕ್ಷಣ ಮಾರನೇ ದಿನ ಪೊಲೀಸ್ ಇಲಾಖೆ ತನಿಖೆಯನ್ನ ಶುರು ಮಾಡುತ್ತೆ. ತನಿಖೆ ಶುರು ಆದ ತಕ್ಷಣ ಪೊಲೀಸ್ ಇಲಾಖೆ ಮಾಡುವಂತಹ ಪ್ರಾಥಮಿಕ ತನಿಖೆ ಆದಂತದ್ದು ಸಿಸಿಟಿವಿ ಸಿಸಿಟಿವಿ ಏನು ಫುಟೇಜ್ಗಳಿರ್ತಾವಲ್ಲ ಅದನ್ನ ಸಂಗ್ರಹ ಮಾಡಬೇಕಿತ್ತು.
ಏನ್ರಿ ನೀವು ಕೆಲಸ ಮಾಡೋದು? ಬೆಳಗ್ಗೆ ಹೊತ್ತು ನಿದ್ರೆ ಹೊಡ್ಕೊಂಡು, ರಾತ್ರಿ ಹೊತ್ತು ಎಣ್ಣೆ ಹೊಡ್ಕೊಂಡು.
ಅದನ್ನ ಅಲ್ಲಿ ಸಂಗ್ರಹ ಮಾಡಲಿ ಪೊಲೀಸರು ವಿಫಲ ವಿಫಲ ಆಗ್ತಾರೆ. ಜೊತೆಗೆ ಡಾಗ್ ಸ್ಕ್ವಾಡ್ ಅನ್ನ ತಂದು ಅವರೇನಾದರೂ ರಿಸರ್ಚ್ ಮಾಡಬೇಕಿತ್ತು, ಅದರಲ್ಲೂ ಕೂಡ ವಿಫಲ ಆಗ್ತಾರೆ. ಜೊತೆಗೆ ಸಿಕ್ಕಂತ ಡಾಕ್ಟರ್ ಕೊಟ್ಟಂತ ಸ್ಪರ್ಮ್ ಸ್ಪರ್ಮ್ಗಳನ್ನ ಕೂಡ ಲ್ಯಾಬ್ ಕಳಿಸಿ ಅದನ್ನ ರಿಪೋರ್ಟ್ ತರಿಸ್ಕೊಳ್ಳಿ ಅಂತ ಹೇಳಿದ ಸಂದರ್ಭದಲ್ಲಿ ಕೂಡ ಪೊಲೀಸ್ ಇಲಾಖೆ ಎಪ್ಪತ್ತೆರಡು ಎಪ್ಪತ್ತೆರಡು ಗಂಟೆಯಲ್ಲಿ ಕಳಿಸಬೇಕಾಗಿದ್ದನ್ನ ಹನ್ನೆರಡು ದಿನಗಳ ಕಾಲ ಇಟ್ಕೊಂಡು ಕಳಿಸ್
ಏನ್ ಮಾಡ್ತೀಯಾ? ತಪ್ಪು ನಿಂದಲ್ಲ, ನಿನ್ ಎಂಜಲ್ ಕಾಸು ತಿಂದು ಈ ಬಂಗಾರದಂತ ಕೆಲಸನ ನೀನಂತ ಮಂಗನ್ಕೆ ಕೊಟ್ಟಲ್ಲ, ಅವನ್ನ ಹುಡುಕಿ ಹುಡುಕಿ ಹೊಡಿಬೇಕು.
ಇಂಥ ಪೂರ್ತಿ ಧರ್ಮಸ್ಥಳದಲ್ಲಿ ಸುದ್ದಿರುವಂತಹ ವಿಷಯವನ್ನ ಹನ್ನೆರಡು ದಿನಗಳ ಕಾಲ ಪೊಲೀಸ್ ಇಲಾಖೆ ತಮ್ಮ ಹತ್ರ ಲ್ಯಾಬ್ ಕಳಿಸಬೇಕಾಗಿರುವಂತಹ ಸ್ಪರ್ಮ ಇಟ್ಕೊಂಡು ಕೊಡ್ತಾರೆ ಅಂದ್ರೆ ಇಲ್ಲಿ ಪ್ರಾಥಮಿಕ ತನಿಖೆ ನಡೀಬೇಕಂತ ಸಂದರ್ಭಗಳಲ್ಲಿ ಪೊಲೀಸ್ ಇಲಾಖೆ ಮೇಲೆ ಮತ್ತು ಅಧಿಕಾರಿಗಳ ಮೇಲೆ ಒತ್ತಡ ಆಗಿರಲ್ಲ ಅಂತ ನೀವು ಹೆಂಗೆ ಹೇಳ್ತೀರಾ ಸರ್?
ಕರೆಕ್ಟ್ ಆಗಿ ಕೇಳಿದೆ, ಇದು ಲಾ ಪಾಯಿಂಟ್ ಹೇಳು.
ನೋಡಿ, ಒತ್ತಡ ಆಗಿಲ್ಲ ಅಂತ ಹೇಳಿ ಹೇಳೋದಕ್ಕಿಂತ ಮುಖ್ಯವಾಗಿ ನಾನು ಹೇಳೋದು, ಈ ಸಂದರ್ಭದಲ್ಲಿ ಆರಂಭಿಕ ಹಂತದಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆ ಆಗಿಲ್ಲ, ಪೊಲೀಸ್ ತನಿಖೆ. ಅದನ್ನ ನಾನು ಒಪ್ಕೊಳ್ತೀನಿ ಈಗಲೂ ಕೂಡ. ಯಾಕಂದ್ರೆ ಪೋಸ್ಟ್ ಮಾರ್ಟಮ್ ಅಲ್ಲಿ ಅಲ್ಲಿ ಆಗಬೇಕಾದದ್ದು ಕೆ ಎಂ ಸಿ ಅಲ್ಲಿ ಅಥವಾ ಕೆ ಎಸ್ ಹೆಗಡೆ ಮೆಡಿಕಲ್ ಕಾಲೇಜ್ನಲ್ಲಿ ಸರಿಯಾಗಿ ಪೋಸ್ಟ್ ಮಾರ್ಟಮ್ ಆಗಿದ್ರೆ ಇವತ್ತು ನಾವೆಲ್ಲ ಇಲ್ಲಿ ಕೂತ್ಕೊಂಡು ಚರ್ಚೆ ಮಾಡುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಒಬ್ಬ ಪಿ ಎಸ್ ಐ ಇದ್ರು ಆ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ಮರುದಿನ ಒಬ್ಬ ಅಪರಾಧಿ ಅಂತ ಹೇಳಿ ಒಬ್ಬ ವ್ಯಕ್ತಿಯನ್ನ ಬಂಧನ ಮಾಡಿದ ನಂತರ ಇಡೀ ಧರ್ಮಸ್ಥಳ ಬೆಳ್ತಂಗಡಿ ತಾಲೂಕಿನಲ್ಲಿ ಪ್ರತಿಭಟನೆಗಳು ಶುರುವಾಗ್ತದೆ. ಒಬ್ಬ ಪಿ ಎಸ್ ಐ ಅದನ್ನೆಲ್ಲ ಕಂಟ್ರೋಲ್ ಮಾಡ್ಲಿಕ್ಕೆ ಒಬ್ಬ ಅವರಿಗೆ ಸಾಧ್ಯ ಆಗುದಿಲ್ಲ. ಒಂದು ಕಡೆ ಇಡೀ ಲಾ ಅಂಡ್ ಆರ್ಡರ್ ಸಿಸ್ಟಮ್ ಪೂರ್ತಿ ಈ ಏನು ಉದ್ವಿಗ್ನಗೊಂಡಂತ ವ್ಯವಸ್ಥೆಯನ್ನು ಸರಿ ಮಾಡೋದ್ರಲ್ಲೇ ಇನ್ವಾಲ್ವ್ ಆಗುತ್ತೆ.
ಯಾವನ್ರಿ ಹೇಳೋನು ಈ ಸ್ಟೋರಿನ, ಈ ಕಾಗಕ್ಕ ಗುಬ್ಬಕ್ಕನ ಕತೆನ ಬಂದು?
ತನಿಖೆ ಆ ಕಾರಣಕ್ಕೆ ಆರಂಭಿಕ ಹಂತದಲ್ಲಿ ಜಾಡ ತಪ್ಪಿದೆ. ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಿದಂತ ಡಾಕ್ಟರ್ ಕೂಡ ಸರಿಯಾದ ಕ್ರಮದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿಲ್ಲ. ಸಾಕ್ಷಿಯನ್ನ ಸರಿಯಾದ ರೀತಿಯಲ್ಲಿ ಸಂಗ್ರಹಿಸಬೇಕಾದವರು ವೈದ್ಯಾಧಿಕಾರಿಗಳು, ಅದನ್ನು ತಲುಪಿಸಬೇಕಾದವರು ಪೊಲೀಸ್ ಅಧಿಕಾರಿಗಳು.
Beautiful point.
ಈ ಸಾಕ್ಷಿಯನ್ನ ಏನು ಇಡೀ ರಾತ್ರಿ ಆ ಹುಡುಗಿಯ ದೇಹ ಮಳೆಯ ನಡುವೆ ಕಾಡಿನ ಪ್ರದೇಶದಲ್ಲಿ ಬಿದ್ದಿರೋ ಕಾರಣಕ್ಕೆ ಆಲ್ರೆಡಿ ಫಂಗಸ್ ಆಗಿತ್ತು. ಅದನ್ನ ಪ್ರಾಪರ್ ಆಗಿ ಅದನ್ನ ಸಂಗ್ರಹ ಮಾಡಿ ಲ್ಯಾಬ್ ಟೆಸ್ಟ್ಗೆ ಕಳಿಸಬೇಕಿತ್ತು. ಈ ಈ ಪ್ರಕರಣದಲ್ಲಿ ಹಾಗಾಗ್ಲಿಲ್ಲ. ಹಾಗಂತೇಳಿ ಯಾರಾದ್ರೂ ಪ್ರಭಾವ ಬೀರಿ ಹೀಗೆ
ಏನ್ ಆಕ್ಟಿಂಗ್ ಮಾಡ್ತಾವನೆ ಗುರು, ಆಸ್ಕರ್ ಲೆವೆಲ್ ಅಲ್ಲಿ ಆಕ್ಟಿಂಗ್ ಮಾಡ್ತಾವನೆ.
ಒಬ್ಬ ಪೊಲೀಸ್ ಅಧಿಕಾರಿ ನಿರ್ಲಕ್ಷ್ಯ ಮಾಡಿದ ಅಂತ ಹೇಳಿದ್ರೆ ಆ ಊರಿನಲ್ಲಿರುವಂತಹ ದೊಡ್ಡ ಮನೆಯವರು ಅಥವಾ ಆ ಊರಿನಲ್ಲಿರುವಂತಹ ಪ್ರಮುಖರೇ ಕಾರಣ ಅಂತ ಹೇಳಕ್ಕಾಗತ್ತಾ?
ಅನುಮಾನ ಬರೋದೇ ಇಲ್ಲಲ್ವಾ ಅಂತ ಹೇಳಿ ಪೊಲೀಸರು ಸುಖ ಸುಮ್ಮನೆ ನಿರ್ಲಕ್ಷ್ಯ ಮಾಡ್ಬಿಡ್ತಾರಾ? ಯಾರ್ದು ಒತ್ತಡ ಇಲ್ಲದೆ ಹೋದ್ರೆ ಒಂದು ರೇಪ್ ಅಂಡ್ ಮರ್ಡರ್ ಅಂತಹ ಹೀನಸ್ ಕ್ರೈಮ್ ನಲ್ಲಿ ಈ ಮಟ್ಟಿಗೆ ನಿರ್ಲಕ್ಷ್ಯ ತೋರಿಸ್ತಾರಾ ಪೊಲೀಸರು?
ನೋಡಿ
ಇದು ಪ್ರಶ್ನೆ ಹುಟ್ಟುತ್ತಾ ಇರೋದು ಪೊಲೀಸ್ ಇಲಾಖೆಯ ಮೊರಾಲಿಟಿ ಮೇಲೆ. ವಸಂತ್ ಗಿಳಿಯಾರ್ ಅವರೇ, ಒತ್ತಡ ಇಲ್ಲದೆ ಹೋದ್ರೆ ಈ ಮಟ್ಟಿಗೆ ನೆಗ್ಲಿಜೆನ್ಸ್ ಸಾಧ್ಯನಾ ಪೊಲೀಸ್ ಇಲಾಖೆ?
ನೋಡಿ ಮೇಡಮ್,
ಸಹಜವಾಗಿ ಸರ್ವಾಧಿಕಾರಿ.
ಈಗ ಸಹಜವಾಗಿ ನಮ್ಮ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಬ್ಬ ಯಾವುದೋ ನಿರಪರಾಧಿಯನ್ನ ಅಪರಾಧಿ ಅಂತ ಮಾಡೋದಾಗಿದ್ರೆ ಈ ರೀತಿ ಎಲ್ಲ ಸಾಕ್ಷಿ ನಾಶ ಮಾಡಬೇಕಾದ ಅಗತ್ಯ ಇರಲಿಲ್ಲ, ಸಾಕ್ಷಿಯನ್ನ ಕ್ರಿಯೇಟ್ ಮಾಡಬಹುದಿತ್ತು. ಪೊಲೀಸ್ನ ಕನ್ಫೆಷನ್ ಸ್ಟೇಟ್ಮೆಂಟ್ ಅಲ್ಲಿ ಸಂತೋಷ್ ರಾವ್ ನಾನೇ ಅತ್ಯಾಚಾರ ಮಾಡಿದ್ದು ಅಂತ ಹೇಳಿ ಒಪ್ಕೊಂಡಿದ್ದಾನೆ. ಅದು ಅಲ್ಲದೆ ಸಂತೋಷ್ ರಾವ್ ಬಾಡಿ ಎಕ್ಸಾಮಿನ್ ಮಾಡಿದಾಗ ಅವನ ದೇಹದಲ್ಲಾದಂತಹ ಗಾಯಗಳು ಕೂಡ ಈತ ಒಬ್ಬ ಅತ್ಯಾಚಾರಿ ಅನ್ನೋದನ್ನ ನಿರೂಪಿಸ್ತದೆ ಎನ್ನುವುದನ್ನ ಮೆಡಿಕಲ್ ಎವಿಡೆನ್ಸ್ ಹೇಳ್ತದೆ.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಮೊದಲ ಹಂತದಲ್ಲಿ ತನಿಖೆ, ಪೊಲೀಸ್ ತನಿಖೆಯಲ್ಲಿ, ವೈದ್ಯಕೀಯ ತನಿಖೆಯಲ್ಲಿ ವ್ಯತ್ಯಾಸಗಳಾಗಿವೆ ಅಂತ ನಾನು ಹೇಳ್ತೀನಿ. ಆದ್ರೆ ಎರಡನೇ ಹಂತದ ಅದಕ್ಕೋಸ್ಕರನೇ ಅಲ್ವಾ ಸಿಒಡಿ ಕೊಟ್ಟಿರೋದು, ಅದಕ್ಕೋಸ್ಕರನೇ ಅಲ್ವಾ ಸಿಬಿಐ ಬಂದಿರೋದು. ಸಿಬಿಐ ಸಿಒಡಿ ಅವರು ಮಾಡಿದಂತ ತನಿಖೆಯಲ್ಲಿ ಪೂರಕವಾದಂತಹ ಸಾಕ್ಷಿಗಳಿದ್ದಾಗಲೂ ಕೂಡ ಹೇಗೆ ಸಂತೋಷ್ ರಾವ್ ಬಚಾವಾಗಲಿಕ್ಕೆ ಕಾರಣ ಆಗ್ತಾರೆ ಇವರು?
ಯಾವನ್ ಗೊತ್ತಪ್ಪ?
ಒಬ್ಬ ಒಬ್ಬ ಸಂತೋಷ್ ರಾವ್ ಆತನ ಹಿನ್ನೆಲೆ ಕೂಡ ಏನು ಮಹಾನ್ ಬ್ಯಾಕ್ ಗ್ರೌಂಡ್ ಅಲ್ಲ, ಆತನನ್ನ ಉಳಿಸುವ ಪ್ರಯತ್ನ ಯಾರಾದ್ರೂ ಯಾಕೆ ಮಾಡ್ತಾರೆ?
ಸಂತೋಷ್ ರಾವ್ ಇಲ್ಲಿ ಒಂದು ಬರೀ ದಾಳ ಮಾತ್ರ. ಸಂತೋಷ್ ರಾವ್ನ ಉಳಿಸಿ ಇವತ್ತು ಸಂತೋಷ್ ರಾವ್ಗೆ ಯಾರು ಗತಿಗೋತ್ರ ಇಲ್ಲ, ಯಾವ್ದು ಆಶ್ರಮದಲ್ಲಿದ್ದಾನೆ ಸಂತೋಷ್ ರಾವ್.
ಸೌಜನ್ಯ ಕೇಸಲ್ಲಿ ಪೊಲೀಸ್ ನಡ್ಕೊಂಡಂತದ್ದು ಅವ್ರು ಮಾಡಿದ್ದು ಸರಿ ಅಂತ ಅಂದ್ರೆ ಅಲ್ಲಿಗೊಂದು ಫಿಟ್ ಮಾಡ್ಬೇಕು ಅನ್ನೋ ಕಾರ್ಯಾಚರಣೆ ಮಾಡಿರ್ಬೋದಲ್ಲ. ಈಗ ಸೌಜನ್ಯ ಕೇಸ್ ಎವಿಡೆನ್ಸ್ ನಾವು ಲೂಪ್ ಹೋಲ್ ಮಾಡ್ತಾ ಇದೀವಿ ಅಂತಂದ್ರೆ ಅಲ್ಲಿ ಒಬ್ಬರನ್ನ ಬಲಿಷ್ಠ ಮಾಡ್ಬೇಕು ಅಂತ ಪ್ರಯತ್ನ ನಡೆದಿರುತ್ತೆ, ಗಟ್ಟಿಯಾಗಿ ನಡೆದಿರುತ್ತೆ.
ಸ್ವಾಮಿ, ನಾನು ಹೇಳ್ ನಾನು ಹೇಳ್ತೀನಿ ಸೌಜನ್ಯ ಪ್ರಕರಣದಲ್ಲಿ ಹನ್ನೆರಡು ವರ್ಷದ ಹಿಂದಕ್ಕೆ ನಿಮ್ಮನ್ನ ರಿವೈಂಡ್ ಮಾಡೋಣ. ಈಗ ಹುಡುಗಿಯ ಮೃತದೇಹ ಸಿಕ್ಕಿರೋದು ಹದಿನಾರು ಗಂಟೆಯ ನಂತರ. ಕೊಳಿಲಿಕ್ಕೆ ಶುರುವಾಗಿದೆ ಬಾಡಿ, ಮನೆಯವ್ರದ್ದು ಪ್ರೆಷರ್ ಕ್ರಿಯೇಟ್ ಆಗಿದೆ. ಪೊಲೀಸ್ ಎಲ್ಲಿ ದಾರಿ ತಪ್ಪಿದೆ ಅಂತ ನಾನು ಹೇಳುದಂದ್ರೆ, ಒಂದು ಮೃತದೇಹ ಸಿಕ್ಕಿದಾಗ ಅದನ್ನ ಬಹಳ ಸೂಕ್ಷ್ಮವಾಗಿ ಗಂಭೀರ ಗಂಭೀರವಾಗಿ ಪರಿಗಣಿಸಬೇಕು. ಆ ಬಾಡಿ ಮನೆಯವರದಲ್ಲ, ಆ ಸಂದರ್ಭದಲ್ಲಿ ತನಿಖೆ ಮಾಡುವಂತ ಅಧಿಕಾರಿಯ ಸುಪರ್ದಿಯಲ್ಲಿ ಇರುವಂತದ್ದು.
ಆಯ್ತು, ಆಮೇಲೆ
ಇಲ್ಲಿ ಕುಟುಂಬದವರ ಪರವಾಗಿ ಪ್ರೆಷರ್ ಕ್ರಿಯೇಟ್ ಮಾಡ್ತಾರೆ. ನೀವು ಪೋಸ್ಟ್ ನೋಡಿ, ಹುಡುಗಿ ಆಲ್ರೆಡಿ ಅವಳು ಅತ್ಯಾಚಾರಕ್ಕೊಳಗಾಗಿದ್ದಾಳೆ.
ನೀವಿದ್ರ ಅಲ್ಲಿ ಗಿಳಿಯಾರ್ ಅವರೇ ಇದೆಲ್ಲ ಆಗುವಾಗ ನಿಮ್ ಕಣ್ಮುಂದೆ ಇದೆಲ್ಲ ನಡೀತಾ ಇ- ಇ- ಇಷ್ಟು ಕಾನ್ಫಿಡೆನ್ಸ್ ಎಲ್ಲ ಹೇಳಿಕ್ ಹೆಂಗ್ ಸಾಧ್ಯ?
ಆ ಸಂದರ್ಭದಲ್ಲಾದಂತ ಚರ್ಚೆಗಳನ್ನ ನಾನು ಹೇಳ್ತಾ ಇರೋದು. ನೋಡಿ,
ಹುಡುಗಿ ಮನೆಯವ್ರ ಪ್ರೆಷರ್ ಇತ್ತು, ಅವರೇನೆ ಡೆಡ್ ಬಾಡಿ ನಮಗೆ ಕೊಡಿ ಅಂತಂದ್ರು, ಪೋಸ್ಟ್ ಮಾರ್ಟಮ್ಗೆ ಅವ್ರು ಅಬ್ಜೆಕ್ಟ್ ಮಾಡಿದ್ರು, ಡಾಕ್ಯುಮೆಂಟ್ಸ್ ಬೇಕು, ದಾಖಲೆ ಬೇಕು, ಸಾಕ್ಷ್ಯ ಬೇಕು, ಇದಕ್ಕೆ ಒಬ್ಬ ವಸಂತ್ ಗಿಳಿಯಾರ್ ಅವರ ಹೇಳಿಕೆ ಇಲ್ಲಿ ಎವಿಡೆನ್ಸ್ ಆಗಲ್ಲ.
ಮನೆಯವರು ನೋಡಿ ನೋಡಿ ಒಬ್ಬ ಮೇಡಮ್ ಮೇಡಮ್
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಫಾರ್ ಎಕ್ಸಾಂಪಲ್ ಸರ್, ಈಗ ಮನೆಯಿಂದ ತರಿಸಂತ ಬಟ್ಟೆನೆ ಎವಿಡೆನ್ಸ್ ಆಗಿ ಕೊಡ್ತಾರೆ ಅನ್ನೋದು ನಿಮ್ ಖಂಡಿತ ಇದೆ.
ಎಲ್ಲಿ ಕೊಟ್ಟಿದ್ದಾರೆ? ಎಲ್ ಎಲ್ಲಿ ಕೊಟ್ಟಿದ್ದಾರೆ? ಎಲ್ಲಿ ಕೊಟ್ಟಿದ್ದಾರೆ?
ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ.
ನೀವು ಸಾಕ್ಷಿ ತೋರಿಸಿ ಅದಕ್ಕೆ.
ಅಲ್ಲ, ಖಂಡಿತ ಸಾಕ್ಷಿ ಇದೆ, ಖಂಡಿತ ಸಾಕ್ಷಿ ಇದೆ.
ನೋಡಿ, ಗಿರೀಶ್ ಮಟ್ಟಣ್ಣನವರು ಹೇಳುವ ಸುಳ್ಳನ್ನ ಹೇಳ್ಬೇಡಿ, ಸಾಕ್ಷಿಯನ್ನ ಕೊಡ್ಲಿಲ್ಲ.
ನ- ಇಲ್ಲ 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 ಎವಿಡೆನ್ಸ್ ಇದೆ ಸರ್.
ರೇ, ಏನ್ ಎವಿಡೆನ್ಸ್ ಇದೆ?
ಗಿರಣೇಶ್ವರ ಮಠ ಅವರು ನಮ್ಗೆ ಅಲ್ಲಿ ಮುಖ್ಯ ಅಲ್ಲ.
ಹದಿನೆಂಟು ನೋಡಿ, ಪಾಯಿಂಟ್ ಹದಿನೆಂಟು ಸಾ ಏ ಸುಮ್ಮನೆ ರೀ,
ಅರ್ಥ ಆಯ್ತು ಅನ್ಸುತ್ತೆ.
ಎಲ್ಲಿ ಕೊಟ್ಟಿದ್ದಾರೆ?
ಪೊಲೀಸ್ ಇನ್ವೆಸ್ಟಿಗೇಷನ್ ಆದಂತ ನಡೆದಂತ ರೀತಿ
ಸಮ ಆವೇಶ ಅಲ್ಲ, ಸಮಾಧಾನ, ಚರ್ಚೆ ಆಗ್ಲಿ,
ಅಲ್ಲಲ್ಲ
ನೀತಿಗಳು, ನಡೆದಂತ
ಚರ್ಚೆ ಆಗ್ಲಿ, ವಾದ ಮಾಡಿ.
ಅಲ್ರಿ,
ಹಾ,
ದಾರಿಗಳು ಮು- ಕಣ್ಣು ಮುಂದೆ ಇದೆ ಸರ್, ಕಣ್ಣು ಮುಂದೆ ಇದೆ
ನೋಡಿ, ಇದು ಮೇಡಮ್
ಅವ್ರ ಉತ್ತರ ಕೊಡಿ, ಅದಕ್ಕೆ ಅವ್ರ ಉತ್ತರ ಕೊಡಿ,
ಖಂಡಿತ.
ನಾನು ಉತ್ತರ ಕೊಡ್ತೀನಿ, ಒಂದ್ ಒಂದ್ ನಿಮಿಷ ನೋಡಿ.
ಕಂಪ್ಲೀಟ್ ಮಾಡಿ, ಉತ್ತರ ಕೊಡಿ.
ಇದನ್ನ ಸಾರ್ವಜನಿಕವಾಗಿ ನಾನು ಹೇಳೋದು, ಇವರು ನಿರಂತರವಾಗಿ ಇದೇ ಸುಳ್ಳನ್ನು ಹೇಳ್ಕೊಂಡು ಬಂದ್ರು. ಸೌಜನ್ಯಳ ಮನೆಯಿಂದ ತಂದಂತ ವಸ್ತುವನ್ನ ಸಾಕ್ಷಿಯಾಗಿ ಕೊಟ್ಟರು ಅಂತ ಹೇಳಿ. ಇದಕ್ಕೆ ನನ್ನ ಬಹಿರಂಗವಾದ ಸವಾಲಿದೆ. ಹದಿನೆಂಟು ಸಾಕ್ಷಿಗಳಲ್ಲಿ ಸೌಜನ್ಯ ಮನೆಯಿಂದ ತಂದಿರುವಂತ ಇದಿಲ್ಲ, ಯಾವುದು ವಸ್ತು ಇಲ್ಲ, ಒಳಚಡ್ಡಿ ಇಲ್ಲ ಅದು.
ಹಸಿ ಸುಳ್ಳು.
ಯಾಕಂದ್ರೆ ಆ ಹುಡುಗಿ ನೋಡಿ, ಹೇಳ್ತೀನಿ ಕೇಳ್ರಿ, ಯಾರು ಹೇಳಿದ್ದಾರೆ?
ನೋಡಿ ಸರ್,
ಯಾರ ಹತ್ರ ನೋಡೋದು? ಚಾರ್ಜ್ ಶೀಟ್ ತರಿಸಿ ತೋರಿಸ್ತೀನಿ ನಿಮ್ಗೆ ಈಗ.
ಮೈಕ್ ಮೈಕ್ ಇಟ್ಕೊಳ್ಳಿ.
ರೇ, ಚಾರ್ಜ್ ಶೀಟ್ ತರಿಸಿ ನಾನು ಕೊಡ್ತೀನಿ ನಿಮ್ಗೆ.
ನೋಡಿ, ಅದೇ ತರ ಹೇಳ್ತಾ ಇರೋದು, ಆ ಲೂಲ್ ಪೋಲೆ ನಾವ್ ಹೇಳ್ತಾ ಇರೋದು.